ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 4 ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಕಾರ್ಯಕ್ರಮ. ಮೊದಲನೇದಾಗಿ, ರಾಗಿ ಕೇಂದ್ರ ಸರ್ವರ್ ಡೌನ್, ರೈತರ ಆಕ್ರೋಶ. ರಸ್ತೆ ರಿಪೇರಿ, ನಾಗರಿಕರ ಪ್ರತಿಭಟನೆ. ST Somashekar ಹೀಗೇಕೆ ಮಾಡುತ್ತಿದ್ದಾರೆ? 121 ಜನ 50,000 ರೆಡಿ ಮಾಡಿಕೊಂಡಿದ್ದಾರಾ? ಕಲಿ ಕಲಿಸು ಕಾರ್ಯಕ್ರಮಕ್ಕೆ ಚಾಲನೆ. 4 ಸುದ್ದಿಗಳನ್ನು ಸಂಬಂಧಪಟ್ಟ ಹಾಗೆ ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನ ನಮ್ಮದು. ಮೊದಲದಾಗಿ, ರಾಗಿ ಖರೀದಿ ಕೇಂದ್ರ ಸರ್ಕಾರದಿಂದ ಆರಂಭ ಮಾಡಲಾಗಿದೆ. ರೈತರು ತಾವು ಬೆಳೆದಂತಹ ರಾಗಿಯನ್ನು ರಾಗಿ ಕೇಂದ್ರಕ್ಕೆ ತಂದು ಕೊಡುವಂತಹ ವ್ಯವಸ್ಥೆ, ಅದಕ್ಕೊಂದು ಬೆಂಬಲ ಬೆಲೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರತಿ ವರ್ಷ ಮಾಡಲಾಗತ್ತೆ. ಪ್ರತಿ ವರ್ಷವೂ ಈ ಸಮಸ್ಯೆ ಇದ್ದೇ ಇರುತ್ತೆ. ಕೆಂಗೇರಿ ಉಪನಗರದ ನೇತಾಜಿ ಬಡಾವಣೆಯ ಸಮೀಪ ರಾಗಿ ಖರೀದಿ ಕೇಂದ್ರ ಆರಂಭಿಸಲಾಗಿದೆ. ರಾಗಿ ಖರೀದಿ ಕೇಂದ್ರಕ್ಕೆ ಬಂದಂಥವರು ರೈತರು ಬೆಳಗ್ಗೆಯಿಂದ ಸರತಿ ಸಾಲಿನಲ್ಲಿ ನಿಂತು ನಿಂತು ಸುಸ್ತಾಗಿ ಈ ಅನ್ನದಾತ ತನಗೆ ಅನ್ನವಿಲ್ಲದಂತೆ ಹಸುವಿನಲ್ಲಿ ಕೊರಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರದ ಲೋಪ ಇದು ಅಂತ ಹೇಳಿ ಅಂತ. ಕೆಂಗೇರಿ ಉಪನಗರದ ರಾಗಿ ಕೇಂದ್ರಕ್ಕೆ ಬಂದಂತಹ ರೈತರು ಸರ್ವರ್ ಡೌನ್ ಆಗಿದೆ, ಹಾಗಾಗಿ ಏನೂ ಮಾಡಲಿಕ್ಕಾಗಲ್ಲ ಅನ್ನುವಂಥ ಉತ್ತರ ಅಲ್ಲಿದ್ದಂಥವರು ಕೊಟ್ಟಂಥದ್ದು. ನಂತರ 1 ಗಂಟೆಯ ಮೇಲೆ ಸರ್ವರ್ ಸರಿ ಹೋಗಿದೆ, ಆದರೆ ಖರೀದಿ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ, ಸರ್ಕಾರ ಆ ಸಾಫ್ಟ್ವೇರ್ನ ಕ್ಲೋಸ್ ಮಾಡಿದೆ. ಶನಿವಾರ ಭಾನುವಾರವೂ ಬಂದಾಗಲೂ ಕೂಡ ಇದೇ ಸಮಸ್ಯೆಯಾಗಿತ್ತು. ಉದ್ದುದ್ದ ಕ್ಯೂ ನಿಲ್ಲಲಾಗಿತ್ತು, ನಿಂತಿದ್ದರೂ ಕೂಡ ಬಗೆಹರಿದಿಲ್ಲ. ಒಬ್ಬ ರಾಗಿ ಕೇಂದ್ರದಲ್ಲಿ ಇದ್ದಂತಹ ಒಬ್ಬ ಮಹಿಳಾ ಸಿಬ್ಬಂದಿಯು ಕೂಡ ಮನವಿ ಮಾಡಿದ್ದಾರೆ, ನಾವೇನೂ ಮಾಡಲಿಕ್ಕಾಗೋದಿಲ್ಲ, ಅಲ್ಲಿ ಸರ್ವರ್ನ ಕ್ಲೋಸ್ ಮಾಡಾಗೋಗಿದೆ, ಅಪ್ಲಿಕೇಶನ್ ಕ್ಲೋಸ್ ಮಾಡಿದೆ, ನಾವೇನೂ ತೊಗೊಳಕ್ಕಾಗೋದಿಲ್ಲ, ಇದಕ್ಕೆ ಸರ್ಕಾರ ಗಮನ ಹರಿಸಿ ಮುಂದುವರಿಸಿದ ಪಕ್ಷನೂ ಕೆಲಸವನ್ನು ಮಾಡಬಹುದು. ನಿನ್ನೆ ಮೊನ್ನೆ ಕೂಡ ಕೆಲಸ ಮಾಡಿದ್ದೇವೆ, ಆದರೆ ಸರ್ವರ್ ಡೌನ್ ಇತ್ತು, ಇದನ್ನು ಬಗೆಹರಿಸಿಕೊಡಿ ರೈತರಿಗೆ ಅಂತ ಅವರು ಮನವಿ ಮಾಡಿದ್ದಾರೆ. ಅವರು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಆದರೆ ದೂರದ ಹಳ್ಳಿಗಳಿಂದ ಬಂದಂತಹ ರೈತರು ತಾವು ಆ ಸರ್ವರ್ ಡೌನ್ ಆಗಿದೆ ಅಂತ ಅವ್ರ ಪರಿಸ್ಥಿತಿ ಏನಾಗಬೇಕು? ಬೆಳಗ್ಗೆನೇ 8, 8:30, 9 ಗಂಟೆಗೆ ಬಂದು ಕ್ಯೂನಲ್ಲಿ ನಿಂತಿದ್ದಾರೆ 500, 600, 700 ಜನ ರೈತರು. ಖರೀದಿ ಕೇಂದ್ರದಲ್ಲಿ ಖರೀದಿ ಮಾಡೋದಕ್ಕೆ ಅವಕಾಶವಾಗ್ತಿಲ್ಲ. ಬೇರೆ ರೈತ ಕೇಂದ್ರದಿಂದ ಅಲ್ಲಿಂದ ಅಂತ ಏನೋ ನಂಬರ್ ತೆಗೆದುಕೊಂಡು ಬಂದು ಕೊಟ್ಟರೆ ಆ ನಂಬರ್ ಸರಿ ಇಲ್ಲ ಅಂತ ಮತ್ತೆ ವಾಪಸ್ ಹೋಗಬೇಕಾಗಿದೆ. ಇಲ್ಲಿ ಶಾಸಕರು ಏನು ಮಾಡ್ತಾ ಇದ್ದಾರೆ? ಕುಣಗಲ್ಲಿನ ಶಾಸಕ ರಂಗನಾಥ್ರವರ ಜೊತೆಯಲ್ಲಿ ನಿಂತು ಕೆಲಸ ಮಾಡ್ತಿದ್ದಾರೆ ಅಂತೇಳಿ ಒಬ್ಬ ರೈತನ ಅಳಲು.
ಅನೇಕರು ಅದನ್ನು ಮಾತನಾಡಿದ್ದಾರೆ. ಇದನ್ನು ಸರ್ಕಾರ ಮತ್ತೆ ದಿನಾಂಕವನ್ನು ವಿಸ್ತರಿಸಿ ಅನುಕೂಲ ಮಾಡಿಕೊಡಬೇಕು ಅನ್ನುವಂಥ ಆಗ್ರಹವನ್ನು ರೈತ ನಾಯಕ ಬೆಟ್ಟಯ್ಯ ಸೇರಿದಂತೆ ಹಲವರು ಮಾಡಿದ್ದಾರೆ. ಅಲ್ಲಿ ಸುದ್ದಿ ಮೃದಂಗಕ್ಕೆ ಯಾರ್ಯಾರು ಏನೇನು ಹೇಳಿಕೆಯನ್ನು ಕೊಟ್ಟು ಆ ಒಂದು ನೋವನ್ನು ತೋಡ್ಕೊಂಡ್ರು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಪರಿಪೂರ್ಣವಾಗಿ ತರ್ತಾ ಇದ್ದೇನೆ.
ದಿಂದ ಸೋಮಶೇಖರ್ ಅಂತ ಮಾತಾಡೋದು, ಇಲ್ಲೇ ತಾವರೆಕೆರೆ ಹತ್ರ. ಅಲ್ಲಿ ನಮ್ಮ ಕೃಷಿ ಇಲಾಖೆಯಲ್ಲಿ ಅಲ್ಲಿ ಬರ್ಸ್ಕೊಂಡ್ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಇಲ್ಲಿ ಕ್ಲೋಸು ಕ್ಲೋಸು ಅಂತಾನೆ ಅವ್ರೆ. ಹಾಗೆ ಅಲ್ಲಿ 2-3 ದಿನದಿಂದ ಬಂದಿದ್ದು, ಆಗ ನೋಡಿದ್ರೆ ಸರ್ವರ್ ಪ್ರಾಬ್ಲಮ್ ಸರ್ವರ್ ಪ್ರಾಬ್ಲಮ್ ಅಂತಿದ್ರು. ಈ ಗೌರ್ಮೆಂಟ್ ಏನ್ ಮಾಡ್ತದೆ ಅನ್ನೋದೇ ಗೊತ್ತಿಲ್ಲ. ಈಗೆಲ್ಲ ರಾಗಿ ನಾವು ಹಾಕಕ್ ಬಂದಿದ್ದೀವಿ, ಹೋದ ವರ್ಷ ಎಲ್ಲ ಹಾಕಿದ್ದು. ಈ ಕ್ಲೋಸು ಅಷ್ಟೇ, ನಿಮ್ದೆಲ್ಲ ಕ್ಲೋಸು ಅಂತ ಹೇಳ್ತಾನೆ ಅವ್ರೆ. ಹಾಗೆ ರಾಗಿಗಳು ಹಾಕ್ಸ್ಕೊತಿಲ್ಲ, ಒಂದೇನು FID number ಕೊಡ್ತಿಲ್ಲ, ಏನೂ ಇಲ್ಲ. ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಸರ್.
ತಾವರೆಕೆರೆ ಹೋಬಳಿಯಿಂದ ಮಾತಾಡ್ತಿರೋದು. ತಾವರೆಕೆರೆ ಇಟ್ಕೋಚಾರರು ಬಂದು ನಾವು ಕೆಂಗೇರಿಗೆ ರಾಗಿ ಹಾಕ್ತಿವಿ. ನಾವು ಹೋದ್ನೇ ವರ್ಷನೂ ಕಡಿಮೆ ರಾಗಿ ಹಾಕ್ಸ್ಕೊಂಡು ಈ ವರ್ಷ ಸರ್ಕಾರ 15 ಟನ್ಗೆ ರಾಗಿ ಕೊಟ್ಟಿದ್ದಾರೆ, 15 ಲಕ್ಷ ಟನ್ಗೆ. ನಾವು ಸರ್ಕಾರ ಬರೀ ನಮ್ಮ ಆಲ್ರೆಡಿ 1 ಗಂಟೆಗೆ 15 ಲಕ್ಷ ಟನ್ ಆಗಿದೆ ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ, ಸರ್ವರ್ ಲಾಕ್ ಮಾಡಿದ್ದಾರೆ. ನಾವು ಇನ್ನ ಮಿಕ್ಕವರೆಲ್ಲ ಎಲ್ಲೋಗ್ಬೇಕು ರಾಗಿ ಹಾಕಕ್ಕೆ? ನಮ್ಮವೆಲ್ಲ 100-100 ಕ್ವಿಂಟಲ್ ರಾಗಿ ಇದೆ ಒಬ್ಬೊಬ್ಬ, ನಾವು ಕಡಿಮೆ ಅಂದ್ರೂ. ನಾವು ಏನ್ ಮಾಡ್ಬೇಕು? ರಾಗಿ ತಗೊಂಡು ಯಾರು ಕೊಡೋದು, ಯಾರು ಮಾಡೋದು? ಸರ್ಕಾರ ಈ ತರ ಮಾಡಿದ್ರೆ ಸರೋಗಲ್ಲಣ್ಣ. ತುಂಬಾ ಈಗ ಸರ್ಕಾರಕ್ಕೋಲಿ ನಮ್ಮ MLAನು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಲ್ಲ. ಕೃಷಿ ಇಲಾಖೆಯಲ್ಲಿ ಬನ್ನಿ ಕುಣಿಗಲಲ್ಲಿ ರಂಗನಾಥ್ ಅವರೇ MLA ಅವ್ರು ನಿಂತ್ಕೊಂಡು ಕೆಲಸ ಮಾಡ್ಕೊಡ್ತಾರೆ. ನಮ್ಮ ಕ್ಷೇತ್ರದಲ್ಲಿ MLA ಅವ್ರು ಎಲ್ಲಾ ಕೆಲಸನೂ ಮಾಡ್ಕೊಡ್ತಾರೆ. ರೈತರು ಸಂಘದಲ್ಲಿ ರಾಗಿ ಉಳಾಸ್ಕೊಳಕ್ಕೆ MLA ಅವರು ಕೂಡ ಸಪೋರ್ಟ್ ಮಾಡಲ್ಲ, ಒಬ್ರು ಕೂಡ ಸಪೋರ್ಟ್ ಇಲ್ಲ. ನೋಡಿ, ಇವತ್ತು ಬೆಳಗ್ಗೆ 10 ಗಂಟೆಗೆ ಬಂದಿದೀವಿ, ನಾಷ್ಟನೂ ಇಲ್ಲ ಊಟನೂ ಇಲ್ಲ ಇನ್ನೂವರೆಗೂ. ಈಗ ಬೆಳಗ್ಗೆಯಿಂದ ಕಾಯ್ದು ಕಾಯ್ದು 1 ಗಂಟೆ ಸರ್ವರ್ ಇಲ್ಲ ಅಂತ ಹೇಳ್ತಾವ್ರೆ. ಯಾರ ಹತ್ರ ಆನ್ಸರ್ ಕೇಳ್ಬೇಕು? ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಸರ್ವರ್ ಲಾಕ್ ಆಗಿದೆಯಪ್ಪ, ನಾವೇನು ಮಾಡಕ್ಕಲ್ಲ ಅಂತ ಅವ್ರು ಹೇಳ್ತಾರೆ. ಯಾರನ್ನ ಕೇಳ್ಬೇಕು ನಾವು? ಬೆಳಗ್ಗೆಯಿಂದ ಯಾರ್ಯಾರಿಗೋ ಫೋನ್ ಮಾಡ್ತೀವಿ, ಒಬ್ರು ಕಾಂಟ್ಯಾಕ್ಟ್ ಮಾಡಲ್ಲ. ಏನ್ ಮಾಡ್ಬೇಕು ನಾವು ರಾಗಿ ಬೆಳೆದಿ? ರೈತರು ಬದುಕ್ಬೇಕಾ ಸಾಯ್ಬೇಕಾ ವಿಷ ಕುಡ್ದಿ? ತಾವರೆಕೆರೆಗೆ ಅಲ್ಲಿ ನೋಡ್ರೆ FID number correct ಬರ್ಕೊಡಲ್ಲ. 2 ಸತಿ 3 ಸತಿ ತಾವರೆಕೆರೆ ಟು ಕೆಂಗೇರಿ, ಕೆಂಗೇರಿ ಟು ತಾವರೆಕೆರೆ ಬೆಳಗ್ಗೆ ಸಾಯಂಕಾಲ ತಿರ್ಗದೇ ಆಗದೆ. ಕಡಿಮೆ ಅಂದ್ರೆ ಬೆಳಗಿಂದ 500 ಜನ ಕ್ಯೂವಲ್ಲಿ ನಿಂತಿದ್ರು. ಎಲ್ಲ ಒಟ್ಟು ಊಟ ಇಲ್ಲದೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಗಾಡಿ ನಿಲ್ಸಕ್ಕೆ ಪೊಲೀಸರು ನಮ್ಗೆ ಸಮಸ್ಯೆ, ಗಾಡಿ ನಿಲ್ಸಕ್ಕೆ ಪೊಲೀಸರು ಲಾಕ್ ಮಾಡ್ತಾರೆ. ಗಾಡಿ ರೋಡಲ್ಲೇ ಹಾಕಿದ್ದಾರೆ, ಇಲ್ಲೂ ಅದಕ್ಕೂ ಸಮಸ್ಯೆನೆ, ಒಳಗೆ ಹೋಗೋಕ್ಕೂ ಸಹ ಜಾಗ ಇಲ್ಲ. ಎಲ್ಲ ವಯಸ್ಸಾದವರು ಬಂದು ಬಿಸಿಲಲ್ಲಿ ಎಷ್ಟೊತ್ತಿಂದ ಕಾಯ್ತಾರೆ ಬಿಸಿಲಲ್ಲಿ ನಿಂತ್ಕೊಂಡು. ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆ ತನಕ ಬಿಸಿಲಲ್ಲಿ ನಿಂತು ಆಗಲ್ಲ ಅಂತ ಹೇಳಿ ನೀವು ಸರ್ಕಾರ ಇದಕ್ಕೆ ಏನು ಹೊಣೆ ಅಂತ ತಗೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಬೆಟ್ಟಯ್ಯ ಅಂತ ಹೇಳಿ, ನಾನು ಕೇಗೊಲ್ಲಹಳ್ಳಿ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಪಂಚಾಯತ್ ಸದಸ್ಯರಾಗಿ. ನಾನೊಬ್ಬ ರೈತ, ರಾಗಿ ಬೆಳೆದಿದ್ದೀನಿ ನಾನು. ಇವತ್ತು ಇಲ್ಲಿ ಎಂಟ್ರಿ ಮಾಡಿಸ್ಬೇಕು ಅಂತ ಹೇಳಿ ಲಾಸ್ಟ್ ಡೇಟು ಅಂತ ಹೇಳಿ ಸರ್ಕಾರ ಒಂದು ಆದೇಶ ಕೊಟ್ಟಿತ್ತು 15ನೇ ತಾರೀಕು. ಇವತ್ತು ಬಂದು ಎಂಟ್ರಿ ಮಾಡ್ಸೋಣ ಅಂತ ಬಂದ್ರೆ ರೈತರು ನೋಡ್ರಿ, ಇಲ್ಲಿ ಒಂದು 500 ಜನ ಬೆಳಗ್ಗೆಯಿಂದನೂ ಕೂಡ ಕ್ಯೂ ಅವ್ರೆ. ನಾನು ಕೂಡ 9:30ಗೆ ಬಂದವನು. ಇಲ್ಲಿ ಕ್ಯೂವಲ್ಲಿ ನಿಂತು ನಿಂತು ಸಾಕಾಗಿ ಈಗ ಹೋದ್ರೆ ಇಲ್ಲಪ್ಪ ಕ್ಲೋಸ್ ಆಗೋಯ್ತು ಅಂತ ಹೇಳಿ ಇಲ್ಲಿ ಅಧಿಕಾರಿಗಳು ನಮಗೆ ಮತ್ತೆ ಎಲ್ಲ ರೈತರಿಗೆ ತಿಳಿಸ್ತಾವ್ರೆ.
ಎಲ್ಲ ವಯಸ್ಸಾದವರು.
ಎಲ್ಲ ವಯಸ್ಸಾದವರು ಪಾಪ ರೈತರು ಹೊಟ್ಟೆಗೆ ಊಟ ಇಲ್ದಿರೆ ಈ ಬಿಸಿಲಲ್ಲಿ ಒಣಗಿ ಒಣಗಿ ಕ್ಯೂವಲ್ಲಿ ನಿಂತ್ಕೊಂಡು ಈ ಕಾಯ್ದು ಇಲ್ಲಿ ಒಳಗಡೆ ಹೋದ್ರೆ ಇಲ್ಲಪ್ಪ ಕ್ಲೋಸ್ ಆಗೋಯ್ತು, ಸರ್ವರ್ ಕ್ಲೋಸ್ ಆಗ್ಬಿಟ್ಟಿದೆ, ಸರ್ಕಾರ ಲಾಕ್ ಮಾಡ್ಬಿಟ್ಟಿದೆ. ಅದನ್ನ 12 ಲಕ್ಷ ಟನ್ಗೆ ನಮ್ಗೆ ಅವಕಾಶ ಕೊಟ್ಟಿದ್ರು, ನಮ್ಗೆ ಅದು ಆ ಟಾರ್ಗೆಟ್ ಮೀರಿ ಹೋಗಿದೆ, ಅದ್ರ ಮೇಲೆ ಆಗೋದಿಲ್ಲ, ನಾವು ತಗೊಳ್ಳಲ್ಲ ಅಂತ ಇಲ್ಲಿ ಅಧಿಕಾರಿಗಳು ನಮ್ಗೆ ಹೇಳ್ತಾವ್ರೆ. ಅದರಿಂದ ಸರ್ಕಾರ ದಯಮಾಡಿ ನಮ್ಮ ಈ ಭಾಗದ ಅಂತ ಅನ್ನೋದಕ್ಕಿಂತ ಎಲ್ಲ ರೈತರಿಗೂ ಇನ್ನೂ ಹೆಚ್ಚಿನ ಖರೀದಿ ಮಾಡಿ ನಮಗೆ ಸಮಯ ಕೊಟ್ಟು, ಇನ್ನು ಮುಂದೆ ಇನ್ನೂ ಒಂದು 15 ದಿವಸ 20 ದಿವಸ ಸಮಯ ಕೊಟ್ಟು ಈ ಭಾಗದ ಮತ್ತು ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮತ್ತೆ ಅಧಿಕಾರಿಗಳಿಗೆ ವಿನಂತಿ ಮಾಡ್ತಾ ನನ್ನ ಮಾತನ್ನ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ.
ನಿಂಗಮ್ಮ ಅಂತ ದೇಮಶಳಿ. ಇವಾಗ ಏನ್ ಮಾಡೋದು? ರಾಗಿ ನಾವೆಲ್ಲ ರಾಗಿನೇ ಬೆಳ್ಕೊಂಡಿದೀವಿ. ಅಷ್ಟು ದೂರದಿಂದ ಬಂದು ಇವಾಗ ಹಿಂದಕ್ಕೆ ಹೋಗ್ಬೇಕಲ್ಲಪ್ಪ. ರಾಗಿ ಬೆಳ್ದಿರೋ ರಾಗಿ ಏನ್ ಮಾಡೋಣ?
ಚಣಕ್ನಳ್ಳಿ ಹೊಸಪಾಳ್ಯ 9 ಗಂಟೆಯಿಂದ ಕಾಯ್ತಾ ಇದ್ದೀವಣ್ಣ, ಇನ್ನ ಯಾವುದು ಲಾಕ್ ಮಾಡೋರಿ.
ಬೆಳಿಗ್ಗೆ 9 ಗಂಟೆಯಿಂದ ಬಂದು ಕಾಯ್ದು. ನಮ್ದು ಚೋಣಾಯಕನಹಳ್ಳಿ ಪಕ್ಕ ಹೊಸಪಾಳ್ಯ, ನಾರಾಯಣ ಸ್ವಾಮಿ ಅಂತ ಸ್ವಾಮಿ. ಸುಮಾರು ನಾವು ಒಂದು 40 ಮೂಟೆ ರಾಗಿ ಬೆಳೆದಿದ್ದೀವಿ. ನಾವು ನಿನ್ನೆ ಇಲ್ಲ ಗೌರ್ಮೆಂಟ್ ರಜೆ, ಭಾನುವಾರ ಶನಿವಾರ ರಜೆ ಗೌರ್ಮೆಂಟ್ ಅಂತ ಹೇಳಿದ್ರು. ನಾವು ಅದಕ್ಕೆ ಸುಮ್ಮನಾದ್ವಿ. FDI number ತಗೊಂಡು 2 ಡೇಸ್ ತಿರುಗಿ ತಿರುಗಿ ಸಾಕಾಗಿ ಅಪ್ಡೇಟ್ ಬರಲ್ಲ ಅಪ್ಡೇಟ್ ಬರಲ್ಲ ಅಂತಿದ್ರು. ಇವತ್ತು ಬರ್ತದೆ ಇವತ್ತು ಬರ್ತದೆ ಅಂದ್ಬಿಟ್ಟು ನಾವು ಬಂದು 8 ಗಂಟೆಗೆ ಮನೆ ಬಿಟ್ಟು ಕಾಲು ಮಂಡಿ ನೋವು ಕೀಲು ನೋವು ಅಂತ ನಾವು ಅವ್ರನ್ನ ಕರ್ಕೊಂಡ್ ಬಂದಿದೀವಿ. ಆದ್ರೆ ಇವರು ಸರ್ಕಾರದವರು ಯಾವುದೇ ಕಾರಣಕ್ಕೂ ಇದನ್ನ ಸ್ಟಾಪ್ ಮಾಡಬಾರ್ದು. ಇನ್ನು ಅಣ್ಣವರು ಪಂಚಾಯತಿ ಸದಸ್ಯರಾದ ಹೇಳ್ದಂತೆ 15 ದಿನ 20 ದಿನ ರೈತರು ನಿಕಟವಾಗಿ ಬರ್ತಾನೆ ಇರ್ತಾರೆ. ಆ ಕಾರ್ಯನ ಮುಂದುವರಿಸಬೇಕು. ಇನ್ನು 15 ಲಕ್ಷ ಏನಿದೆ, ಇನ್ನೂ 15 ಲಕ್ಷ ಟನ್ ತಗೊಳಕ್ಕೆ ನಾವು ನಿಮ್ಗೆ ಮನವಿನ ಮಾಡ್ತಾ ಇದೀವಿ. ರೈತರುಗಳ ಹತ್ರ ನೇರವಾಗಿ ಖರೀದಿ ಮಾಡ್ತೀವಿ ಅಂತ ಸರ್ಕಾರ ಪ್ರತಿ ಮಾಧ್ಯಮಗಳಲ್ಲಿ ಪ್ರತಿ ವಾರ್ತೆನಲ್ಲಿ ಇದು ವಿವರಣೆ ಕೊಡ್ತಾನೆ ಇರುತ್ತೆ. ಆದ್ರೆ ಇವತ್ತು 15 ತಾರೀಕು ಕೊನೆ ದಿನಾಂಕ ಅಂತ ಕೊಟ್ಟು 1 ಗಂಟೆಗೆ ಆಫ್ ಮಾಡಿದ್ರೆ ಬೆಳಿಗ್ಗೆ 8 ಗಂಟೆಯಿಂದ ಕಾಯ್ದಿರುವಂತ ಸಾವಿರಾರು ಜನ ರೈತರುಗಳು ನೂರಾರು ಜನ ಸಂಖ್ಯೆಯಲ್ಲಿ ಕ್ಯೂನಲ್ಲಿ ರಸ್ತೆ ಇಲ್ಲದೆ ನಿಂತ್ಕೊಂಡಿದ್ದಾರೆ. ಹೆಂಗಸರು ಮಕ್ಕಳು ಅದ್ರ ಜೊತೆನಲ್ಲಿ ವೃದ್ಧರೇ ಜಾಸ್ತಿ ಇರೋದು. ನೀವು 1 ಗಂಟೆಗೆ ಆಫ್ ಮಾಡಿದ್ರೆ ಏನ್ ಮಾಡ್ಬೇಕು? 15 ಲಕ್ಷ ಟನ್ ಸಾಕು ಅಂದ್ರೆ ಕೋಟ್ಯಾನ್ ಟನ್ ಬೆಳೀತಾರೆ ರೈತರು ಕರ್ನಾಟಕ ಪೂರ್ತಿ. ಎಲ್ಲರೂ ಏನ್ ಮಾಡ್ಬೇಕು? ನಮ್ಮ ಭಾಗದಲ್ಲಿ ಸಾವಿರಾರು ಜನ ರೈತರು ಕೊಟ್ಟೇ ಇಲ್ಲ. ಆದ್ರಿಂದ ದಯಮಾಡಿ ಇನ್ನ ಮುಂದುವರಿಸಬೇಕು ಅಂತ ಮನವಿ ಮಾಡ್ತಾ ಇದೀವಿ.
ಟಿಯಿಂದ ಬಂದಿದ್ದೀವಿ ನಾವು. 25 ಮೂಟೆ ರಾಗಿ ಹಾಕ್ಬೇಕಾಯ್ತು. 1 ಗಂಟೆಗೆ ಸ್ಟಾಪ್ ಮಾಡೋರೆ, ರಾತ್ರಿ 12 ಗಂಟೆ ಮಾಡ್ಬೇಕಾಯ್ತು. ಒಬ್ಬ ರೈತರಿಗೆಲ್ಲ ಭಾರಿ ತೊಂದರೆ ಆಗದೆ. ನಮ್ಗೆ ಆ ಭಾಗದಲ್ಲಿ ತಾವರೆಕೆರೆಗೆ ಮಾಡಿದ್ರೆ ಭಾರಿ ಅನುಕೂಲ ಆಗೋದು. ನಮ್ಮ ಭಾಗದ ಜನಕ್ಕೆಲ್ಲ ಇವಾಗ ಭಾರಿ ಸಮಸ್ಯೆ ಆಗಿದೆ.
ಹಂಗಾಗಿ ಆ ಕಡೆ ಇದ್ ಮಾಡ್ಬೇಕು, ಒಂದ್ ಸ್ವಲ್ಪ MLAಗಳು ಗಮನಕ್ಕೂ ತರ್ಬೇಕಿದು.
ಪುರದಿಂದ GS Prakash ಅಂತ ಅನ್ಬಿಟ್ಟು ಸರ್, ನಾವು ರಾಗಿ ಬೆಳೆದು ಕಾಯ್ತಾ ಇದ್ದೀವಿ, ಸೊಸೈಟಿಗೆ ರಾಗಿ ತಗೊಂತೀವಿ ಅಂತ ಅಂದ್ಬಿಟ್ಟು ನಮ್ಗೆಲ್ಲ ಮೆಮೊರಿ ಕಳಿಸ್ಬಿಟ್ಟು ಇವಾಗ ನಾವು ಬೆಳಿಗ್ಗೆ ಬಂದು ಇಲ್ಲಿ ಇವತ್ತು ಲಾಸ್ಟ್ ಡೇಟು ಕೊನೆ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಇಲ್ಲಿ ಕರೆಸ್ಬಿಟ್ಟು 1 ಗಂಟೆಗೆ ಸರ್ವರ್ ಕ್ಲೋಸ್ ಆಗೋಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸುಮಾರು 150 ಜನ 200 ಜನ ಇದ್ದೀವಿ. ಎಲ್ಲರನ್ನೂ ಅನ್ನ ನೀರಿಲ್ದಿರ ಅಲಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರನೇ ಇಲ್ವಾ? ನಮ್ಮ ರೈತರ ಬೇಡಿಕೆ ಈಡೇರಿಸೋವರೆಗೂ ನಾವು ಪ್ರತಿಭಟನೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದೀವಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ತಕ್ಷಣ ತನಿಖೆ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಹೆಸರು ಸ್ಫೂರ್ತಿ ಅಂತ. ಓಕೆ, ರಾಗಿ ಕೇಂದ್ರ ಇಲ್ಲಿ ವರ್ಕ್ ಮಾಡ್ತಾ ಇರೋದು. ಇವತ್ತು 15 ತನಕ ಸರ್ವರ್ ಅವೈಲೇಬಲ್ ಇದೆ ಅಂತ ಹೇಳಿದ್ರು. ಬಟ್ 1 o'clock ಅಷ್ಟೊತ್ತಿಗೆ ಸರ್ವರ್ ಕ್ಲೋಸ್ ಮಾಡಿದ್ದಾರೆ. ಸೊ ಅದರಿಂದ ರೈತರು ಇವರಿಗೆಲ್ಲ ತುಂಬ ತೊಂದರೆ ಆಗಿದೆ, ಆಯಿತಾ?
ಮೇಡಮ್, 12 ಗಂಟೆ ಕ್ಲೋಸು.
ಆಮೇಲೆ ಇದರಿಂದ ಮತ್ತೆ ಸರ್ಕ್ಯುಲರ್ ಓಪನ್ ಮಾಡಿಸಿ ಪ್ಲೀಸ್, ಇವ್ರಿಗೆಲ್ಲ ಹೆಲ್ಪ್ ಮಾಡಿ. ನಮ್ಮಿಂದ ಏನೂ ತೊಂದರೆ ಆಗಿಲ್ಲ. ನಾವು ಭಾನುವಾರ ಶನಿವಾರನೂ ವರ್ಕ್ ಮಾಡಿದ್ದೀವಿ ಇವ್ರಿಗೋಸ್ಕರ. ಬಟ್ ಸಡನ್ನಾಗಿ ಈ ಥರ ಸರ್ವರ್ ಕ್ಲೋಸ್ ಮಾಡಿದ್ದಾರೆ, ಅದಕ್ಕೋಸ್ಕರ ಪ್ರಾಬ್ಲಮ್ ಆಗಿದೆ. ಇವ್ರ ಕಂಪ್ಲೇಂಟ್ ಎಲ್ಲ ನೀವು ತಗೊಂಡು ಅವ್ರಿಗೆ ದಯವಿಟ್ಟು ಹೆಲ್ಪ್ ಮಾಡಿ.
ಇನ್ನು ನೂರಾರು ರೈತರು ಹೇಳ್ರಿ,
ನೂರಾರಲ್ಲ, ಇಲ್ಲಿ ನೋಡಿ ನೀವೇ ನೋಡ್ತಾ ಇದ್ದೀರಾ, ಅಷ್ಟು ಜನ, 500 ಜನ ರೈತರು ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ.
ಒಂದ್ 500 ಜನ ರೈತರು ಅವ್ರೆ ಅಂತ ಹೇಳ್ರಿ.
ಈ ಸರ್ಕ್ಯುಲರ್ ಓಪನ್ ಮಾಡಿ ಅಷ್ಟೇ ನಾವು ಕೇಳೋದು.
ಈ ರೈತರಿಗೆಲ್ಲ ಈ ತೊಂದರೆ ಕೊಡಬೇಡಿ. ನೀವೆಲ್ಲ MLA MP ಆಗಿ ಈ ರೈತರಿಗೆಲ್ಲ ತೊಂದರೆ ಕೊಡಬೇಡಿ. ಆದ್ರೆ ಬೆಳಗಿನ ನಿಂತು ಈಗ ಇಲ್ಲ ಅಂತ ಕಳ್ಸೋದು ನಾವ್ ಏನ್ ಮಾಡೋದು ಹೇಳು? ಮಧ್ಯಾಹ್ನ ನಾಷ್ಟ ಮಾಡಿಲ್ಲ ನಾವು. ನಾವು ಊಟ ತಿನ್ನೋದು ಬೇಡವಾ? ನಾವು ಅನ್ನ ಉಣ್ಣೋದು ಬೇಡವಾ? ಊಟ ಅಡಿಗೆ ಮಾಡಿಸ್ಕೊಂಡು ತಿಂದಿದ ಬಂದಿದ್ದೀವಿ ಮನೆ, ಇದು ಬೆಳಗಿಂದ ಕಾದಿದ್ದು. ಈ ತರ ಅನ್ಯಾಯ ಮಾಡಬೇಡಿ ನೀವು. ನೀವು ನಿಮ್ ಸೀರೆ ನಿಮ್ ನಾವು ದನ ಕರ ಕಟ್ಕೊಂಡು ನಾವು ಅನ್ನ ಬೀಳ್ತೀವಿ ಈಗ. ಈ ತರ ಅನ್ಯಾಯ ಮಾಡಬೇಡಿ ನೀವು.
1 ಗಂಟೆಗೆ ಲಾಕ್ ಆಗಿದೆ.
12, ಅದು 1 ಗಂಟೆ 12:30 ಸಾಕಾಯ್ತು.
suddi mrudanga
ಬೆಳಿಗ್ಗಿಂದ ನಾವು ಕಾಯ್ತಾ ಇದ್ದೀವಿ. ಇವತ್ತು ಲಾಸ್ಟ್ ಡೇಟ್ ಅಂತ ನಾವು ಬಂದಿದ್ದಕ್ಕೆ ಈ ತರ ಅನ್ಯಾಯ ಮಾಡಬೇಡಿ. ನೀವೆಲ್ಲ ಸೀಟಲ್ಲಿ ಕೂತ್ಕೊಂಡು ಹಿಂಗ್ ಮಾಡಿದ್ರೆ ನಾವೇನ್ ಮಾಡೋದು ರೈತರುಗಳು?
ಓಪನ್ ಮಾಡಿಸಿ.
ಓಪನ್ ಮಾಡಿ. ಯಾಕೆ ಓಪನ್ ಮಾಡಬೇಡಿ, ಯಾಕೆ ಓಪನ್ ಮಾಡಬೇಡಿ ಅಂತ ಆಫ್ ಮಾಡಿದ್ದೀರಾ? ಆನ್ ಮಾಡಿ.
ಇಲ್ಲೇ ಇರ್ತೇಳಿ, ಇಲ್ಲೇ
ಇಲ್ಲ ಇಲ್ಲ ಧರಣಿ ಕೊಟ್ಬಿಡ್ತೀವಿ ನಾವೆಲ್ಲ. ಮನೆ ರೈತರ ಮೇಲೆ ರೈತರು ನೂರಾರು ಜನ ಅವ್ರೆ.
ರೈತರನ್ನೆಲ್ಲ
ಯಾಕೆ ಈ ಅನ್ಯಾಯ ಮಾಡ್ತೀರಾ? ನೀವು ಆ ಸೀಟ್ನಾಗ ಕೂತ್ಕೊಂಡು ಮಾತಾಡ್ತೀರ ಅಷ್ಟೇ. ಇಲ್ಲಿ ಜನಗಳು ತೊಂದರೆ ಆಗೋದು ಅಂತ ಏನು ಅಂತ ಗೊತ್ತಿಲ್ವಾ? ಮುನಿಯಪ್ಪರಲ್ಲಿ ಯಾರೇ ಅಲ್ಲಿ ಇಲ್ಲಿ ನೆಲ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ಏನೂ ಇಲ್ಲ, ಅಧ್ವಾನ ಮಾಡಿದ್ದೀರಾ.
ಕುಡಿಯಕ್ ನೀರಿಲ್ಲ, ನಿಲ್ಲಕ್ ನೆರಳಿಲ್ಲ.
ರಾಗಿ ಖರೀದಿ ಕೇಂದ್ರದಲ್ಲಿ ಆಗ್ತಾ ಇರತಕ್ಕಂಥ ಸರ್ವರ್ ಡೌನಿಂದ ಅನ್ನದಾತ ಹಸುವಿನಿಂದ ನರಳಿ ನರಳಿ ರಸ್ತೆಯಲ್ಲಿ ಕುಳಿತು ವಾಪಸ್ ಹೋಗುವ ಪರಿಸ್ಥಿತಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಇನ್ನೊಂದು, ರಸ್ತೆ ರಿಪೇರಿ ನಾಗರಿಕರ ಆಕ್ರೋಶ, ST Somashekar ಹೀಗೇಕೆ ಮಾಡುತ್ತಿದ್ದಾರೆ?
ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದೊಡ್ಡ ಬಿದರಕಲ್ಲು ವಾರ್ಡಿಗೆ ಸೇರಿದಂಥ ತಿಪ್ಪೇನಹಳ್ಳಿಯ ಸುತ್ತಮುತ್ತಲಿನ ಅನ್ನಪೂರ್ಣೇಶ್ವರಿ ನಗರ, ಬೇರೆ ಬೇರೆ ನಗರಗಳಲ್ಲಿ ಏನಿದೆ ಅಲ್ಲಿ ರಸ್ತೆ ಅಭಿವೃದ್ಧಿ ಆಗಿಯೇ ಇಲ್ಲ. ಕೆಲವು ದಿವಸಗಳ ಹಿಂದೆಯೂ ಕೂಡ ನೀರಿಗೆ ಸಂಬಂಧಪಟ್ಟ ಹಾಗೆ, ಬೋರ್ವೆಲ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರತಿಭಟನೆಯನ್ನು ಮಾಡಿದರು. ಈಗಲೂ ಕೂಡ ಜನ ಅಲ್ಲಿ ವಾಸವಾಗಿರ್ತಕ್ಕಂಥವ್ರು ಆಕ್ರೋಶಭರಿತರಾಗಿದ್ದಾರೆ. ರಸ್ತೆಯನ್ನು ಮಾಡುವುದಕ್ಕೆ ಏನು ತೊಂದರೆ? ಇದೊಂದು ಬಡಾವಣೆ ಅಥವಾ ಇದೊಂದು ವಾರ್ಡಿನೊಳಗೆ ಆ ಕಾರ್ಯ ಆಗ್ತಿಲ್ಲ ಏಕೆ? ಸೋಮಶೇಖರ್ ಅವರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಶಾಸಕರ ವಿರುದ್ಧವಾಗಿರ್ತಕ್ಕಂಥ ಧ್ವನಿಯನ್ನು ಅಲ್ಲಿರುವಂಥವರು ಎತ್ತಿದ್ದಾರೆ. ಇದು JDS belt ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರಾ? ರಸ್ತೆಗೆ ಜಲ್ಲಿ ತಂದು ಹಾಕಿದ್ದರೂ ಕೂಡ ಇನ್ನೂ ಕೆಲಸವಾಗಿಲ್ಲ, ಜಲ್ಲಿಯನ್ನು ವಾಪಸ್ ತೆಗೆದುಕೊಂಡು ಹೋಗ್ಬಿಡಿ ಅನ್ನುವಂತಹ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ನಮ್ಮ ಒಂದು ರಸ್ತೆಗೆ ಏಕೆ ಈ ರೀತಿ ಒಳಗೆ ಸೋಮಶೇಖರ್ ಮಾಡ್ತಾ ಇದ್ದಾರೆ ಅಂಥೇಳಿ ಸೋಮಶೇಖರ್ ಅವರ ವಿರುದ್ಧ ಹರಿಹಾಯ್ದಿದ್ದಾರೆ ಅಲ್ಲಿಯ ನಾಗರಿಕರು, ಮುಖಂಡರು. ಏನೇನು ಹರಿಹಾಯ್ದಿದ್ದಾರೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ಈ ನಮ್ಮ ಅನ್ನಪೂರ್ಣೇಶ್ವರನ ಲೇಔಟ್ನ ನಾವು ನಿವಾಸಿಗಳು. ಈಗ ಆಲ್ರೆಡಿ ನಮ್ಮವ್ರು ಏನೇನು ಹೇಳಿದ್ರು, ನಮ್ಮವರೆಲ್ಲ ಹೇಳಿದ್ರು. ಇಲ್ಲಿ ಏನಂತಂದ್ರೆ ನಮ್ ನೋಡಿ ಈಗ 18 ವರ್ಷ ಆಯ್ತು ಇಲ್ಲಿ ಕಾವೇರಿ ಇದು BBMP limit ಆದ್ರೂ ಕೂಡ ನಮ್ಮ MLA ಅವರು ಇದು ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ. ಎಷ್ಟೋ ಸರಿ ನಾವು ಹೋಗಿದೀವಿ, ಸುಮಾರು ಸರಿ ಮನವಿ ಅವ್ರು ಹೇಳ್ದಂಗೆ ಮನವಿ ಕೊಟ್ಟು ಬಂದಿದ್ದೀವಿ, ಇದುವರೆಗೂ ಏನು ಮಾಡಿಲ್ಲ. ಆಮೇಲೆ ಏನಂದ್ರೆ ಅಲ್ಲಿ ಒಂದು ರೋಡ್ ಮಾಡಿದ್ದಾರೆ, ಒಂದು ರೋಡ್ ಮಾಡಿಲ್ಲ. ಇಲ್ಲಿ ಒಳಗಡೆ ಇರ್ತಕ್ಕಂಥ ರೋಡ್ಗಳು ಸುಮಾರು ನಮಗೆ ಜಾಸ್ತಿ ಉಪಯೋಗಿಸೋಂಥ ರೋಡ್ಗಳನ್ನೇ ಮಾಡಿಲ್ಲ. ಅಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಅವ್ರು ಹೇಳ್ದಂಗೆ ನಾವು ಹೋದಾಗ ಮಕ್ಕಳು ಮರಿ ಅಲ್ಲಿ ಹೋದಾಗ ತುಂಬಾ ತುಂಬಾ ಜನ ವಯಸ್ಸಾದವರು ಇದ್ದಾರೆ, ಅಲ್ಲೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. MLAಗಳ ಸರಿ ಹೋದ್ರು ನಾನು ನಮ್ಗೆ ಆನ್ಸರ್ ಮಾಡಿಲ್ಲ. ಆಮೇಲೆ ನೀವು ಹೇಳ್ದಂಗೆ ಬೇರೆ ಬೇರೆ ರೋಡು ಇದು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ರೋಡುಗಳನ್ನ ನೀವು ನೋಡ್ಕೊಂಡು ಯಾವ ರೋಡ್ ಮಾಡಿದ್ದಾರೆ, ಇನ್ನು ಒಂದು ಎರಡೇ ರೋಡ್ ಮಾಡಿರೋದು, ಇನ್ನು ಮಧ್ಯದ ರೋಡ್ ಯಾವುದೂ ಮಾಡಿಲ್ಲ. ಚೆನ್ನಾಗಿರೋ ರೋಡ್ ಕಿತ್ತಾಕೋದು, ಮತ್ತೆ ಅದಾದ್ಮೇಲೆ ಜಲ್ಲಿ ಸುರಿಯೋದು. ಆ ಜಲ್ಲಿ ಹೆಂಗ್ ಸುರಿದ್ರೋ ಗೊತ್ತಿಲ್ಲ. ಅದು ಎಲೆಕ್ಷನ್ ಟೈಮಲ್ಲಿ ತಂದು ಹಾಕಿದ್ರು, ಮತ್ತೆ ಅದಾದ್ಮೇಲೆ ಬಂದೇ ಇಲ್ಲ. ಈ ತರ ಆದ್ರೆ ನಮಗೆ ಎಷ್ಟು ತುಂಬಾ ತೊಂದರೆ ಆಗ್ತಾ ಇದೆ. ಪ್ರತಿಯೊಬ್ರು ಇರೋದ್ರಿಂದ ಎಲ್ಲ ಟ್ಯಾಕ್ಸ್ ಕಟ್ಟಿದೀವಿ. ಟ್ಯಾಕ್ಸ್ ನೋಡಿ ಎಷ್ಟು ಜನ ಕಟ್ತಾರೆ, ತುಂಬಾ ಎಲ್ಲ ಈಗ ಬಾಡಿಗೆ ಇರೋದಂಗೆ ಬಾಡಿಗೆಯವ್ರು ಬರ್ತಾ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನೀವು ಈ ಮಾಧ್ಯಮದವ್ರು ಬಂದಿದ್ದೀರಿ, ಇದನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಒಂದು ಬಡಾವಣೆಗೆ ಎಲ್ಲ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ಅಂತ ಅವರಲ್ಲಿ ಕೇಳಬೇಕು. ನಾವು ಕೂಡ ಅದನ್ನ ಹೇಳಿದ್ದೀವಿ, ಅದನ್ನ ದಯವಿಟ್ಟು ಅದನ್ನ ಮಾಡಿಸ್ಕೊಡಿ.
ಮೂಲಸೌಕರ್ಯ ಇಲ್ಲ ಇಲ್ಲಿ ಮೇಯ್ನು. ನಾವು ತುಂಬ ಸಲ ಗ್ರೂಪಲ್ಲೂ ಹೋಗಿ ನಾವು ಮನವಿಗಳು ಕೊಟ್ಬಿಟ್ಟು BBMP ಆಫೀಸಲ್ಲಿ ಇಂಡಿವಿಜುವಲಾಗೂ ಕೆಲವರು ಕೊಟ್ಬಿಟ್ಟು ಬಂದಿದ್ದಾರೆ. ಇವ್ರು ಹೇಳ್ದಂಗೆ ಎಲ್ಲ ರೀತಿಯೂ MLAಗಳನ್ನು ಮೀಟ್ ಮಾಡಿ ಬಂದಿದ್ದಾರೆ 3-4 ಸಲ, ಯಾವುದಕ್ಕೂ ಸ್ಪಂದಿಸಿಲ್ಲ. ಇಲ್ಲಿಗಾಗಿದ್ದು ಬೇರೆ ಕಡೆ ಟಾರ್ ಬಿದ್ದಿದೆ, ಇಲ್ಲಾಗಿದ್ದು ಬೇರೆ ಕಡೆ ಬಿದ್ದಿದೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಹೊಸ ಜನ ಓಟ್ ಹಾಕಿಲ್ಲ ಅನ್ನೋ ಕಾರಣ ಅದು ಹೇಳೋದು ಅದು ಸೂಕ್ತ ಅಲ್ಲ. ಯಾಕೆಂದ್ರೆ ಇಲ್ಲಿ ಹೊಸ ಜನಗಳು ಬಂದಿರೋದು ಎಲ್ಲ ಯಾರು ಇಲ್ಲಿ ನೇಟಿವ್ ಇರೋರು ಇಲ್ಲ, ಇಲ್ಲಿ ಎಲ್ಲ ಔಟ್ಸೈಡ್ ಅವರೇ.
ಹೌದು, ಹೊರಗಡೆಯಿಂದ ಬಂದಿರೋ ಜನ ಇಲ್ಲಿ
ಅದರಿಂದ ಅವ್ರು ಆ ಎಕ್ಸ್ಪೆಕ್ಟೇಷನ್ ಏಕ್ದಮ್ ಒಂದೇ ವರ್ಷಕ್ಕೆ ತೊಗೊಳಕ್ಕಾಗಲ್ಲ ಅವರು. ಅದನ್ನ ನೆಕ್ಸ್ಟ್ ಇಯರ್ಗೆ ಅವ್ರ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು.
ಅಲ್ಲ, ಅದು ಅವ್ರು ಕಂಡುಹಿಡಿಯೋಕ್ಕೂ ಆಗೋದಿಲ್ಲ. ಅದು ಆ ಥರ ನಮ್ಮ ಓಟ್ ಹಾಕೋರ ಹಾಕಿಲ್ವ.
ಅದರಿಂದ ಆಮೇಲೆ ಇನ್ನೊಂದು ಆ ಪದನೂ ಅವ್ರಿಗೆ ಹೇಳೋ ಅಧಿಕಾರ ಇಲ್ಲ. ನೀವು ಓಟ್ ಹಾಕಿದ್ರೆ ನಾವು ರೋಡ್ ಹಾಕ್ತೀವಿ ಅನ್ನೋದು ಇದೆಯಲ್ಲ, ಅದಿಲ್ಲ. ಅವ್ರು ಮೂಲಸೌಕರ್ಯ ಮಾಡಲೇಬೇಕು ಅವ್ರಿಗೆ ಇದ್ರೊಳಗೆ ಬರೋದ್ರಿಂದ. ಆಮೇಲೆ ಇದು ಬಾರ್ಡರ್ ಬಂದು ದೊಡ್ಡಬಿದ್ರ ಕಲ್ಲಿದ್ದು ಲಾಸ್ಟ್ ವಾರ್ಡ್ ಆಗಿರೋದ್ರಿಂದ ತುಂಬ ನೆಗ್ಲಿಜೆನ್ಸಿ ಆಗ್ತಾ ಇದೆ.
ಯಾವ ಮಟ್ಟಕ್ಕೆ ಅಂತಂದರೆ, ಈಗ ನೋಡಿ, ನಾವು ಎಲ್ಲೇ ಹೋದ್ರೂ ಚಿಕ್ಕದುರ್ಗದಲ್ಲಿ 1 ಕಿಲೋಮೀಟರ್ ಆಗುತ್ತೆ. ಜನ ಟೂ ವೀಲರಲ್ಲೇ ಓಡೋಕ್ಕೆ ಮಕ್ಕಳನ್ನು ಕಳಿಸ್ತಾರೆ. ಕಳ್ಸ್ಕೊಟ್ಬಿಟ್ಟು ತುಂಬ ಕಷ್ಟಗಳಾಗ್ತಾ ಇದೆ. ಕಳಿಸ್ಬಾರ್ದು, ಆದರೂ ವಿಧಿ ಇಲ್ಲದೆ ಸಮಯಕ್ಕೋಸ್ಕರ ಕಳಿಸ್ಕೊಟ್ರೆ ಪ್ರಾಬ್ಲಮ್ಗಳಾಗ್ತಾ ಇದೆ. ನಮ್ಗೆ ಕಳಿಸ್ಕೊಡೋಕ್ಕೂ ಭಯ, ತಿರ್ಗಾ ವಾಪಸ್ ಬರೋವರೆಗೂ ನಮಗೆ ಭಯ ಇರುತ್ತೆ. ಇದು ಮೂಲ ಸೌಕರ್ಯ ತುಂಬ ಸಮಸ್ಯೆ ಇದೆ. ಏನು ಬೇಡಿ ನಮಗೆ, ಫಸ್ಟ್ ಡಾಂಬರೀಕರಣ ಒಂದು ಮಾಡಿಕೊಟ್ರೆ ಎಷ್ಟು ಉಪಯೋಗ ಆಗುತ್ತೋ ಅಷ್ಟು ಉಪಯೋಗ ನಿಮ್ಮ ಕಡೆಯಿಂದ ಒಳ್ಳೇದಾಗತ್ತೆ. ಇಲ್ಲಿ ಸೇರಿರೋ ನೆರೆ ಲೋಕಲಲ್ಲಿ ಇರೋ ಲೀಡರ್ಗಳಿಗೂ ಒಂದು ಒಳ್ಳೆ ಹೆಸರು ಬರುತ್ತೆ ನಮ್ಮ ಕಡೆಯಿಂದ.
ರೋಡ್ ಇಲ್ಲ, ಟಾರ್ ಇಲ್ಲ, ಮೋರಿಲ್ಲ, ಇಲ್ಲಿ ಏನೂ ಇಲ್ಲ. ಸುಮ್ಮನೆ ಏನೋ ನಾವು ಮನವಿ ಪತ್ರ 3-4 ಸರಿ ಮನವಿ ಪತ್ರ ಕೊಟ್ಟಿದ್ದೀವಿ, ಏನು ಕೆಲಸನೂ ನಡೀತಾ ಇಲ್ಲ ಇಲ್ಲಿ. ನಮ್ಗೆ ಇಲ್ಲಿ ಓಡಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಏನು ಕೆಲಸನೂ ಮಾಡ್ತಾ ಇಲ್ಲ ಇಲ್ಲಿ. ನಾವು ಯಾವುದೇ ಮನೆ ಇಲ್ಲಿ 300-400 ಮನೆ ಇದ್ದಾವೆ, ಯಾವುದು ಟ್ಯಾಕ್ಸ್ಗಳು ಯಾವುದು ನಿಲ್ಸಿಲ್ಲ, ನಾವು ಎಲ್ಲ ಅಪ್ ಟು ಡೇಟ್ ಕಟ್ತಾ ಇದ್ದೀವಿ. ನೀವು ಎಷ್ಟೇ ಸರಿ ಮನವಿ ಪತ್ರ ಕೊಟ್ಟರು ಏನು ಯಾರು ಮಾತಾಡ್ತಾ ಇಲ್ಲ. ಇಲ್ಲಿ ಬಂದು ಯಾವುದೇ ಅಧಿಕಾರಿಗಳು ಬಂದು ಏನು ನಮ್ಮ ಕಷ್ಟ ಸುಖ ಏನು ನೋಡ್ತಾ ಇಲ್ಲ. ನಿಮ್ಮ ಮುಖಾಂತರ ನಾವು ಹೇಳೋದೇನಂದ್ರೆ, ನಮ್ದು ಏನಿದೆ, ನಮ್ಮ ರೋಡು ಟಾರು ಮೋರಿ ಏನಿದೆ ಅದು ನಮ್ಗೆ ಏನಿದೆ ನಾಗರಿಕರಿಗೆ ಏನು ಅವಶ್ಯಕತೆ ಅದನ್ನ ಮಾಡ್ಕೊಡಿ ಅಂತ ನಿಮ್ಮ ಮುಖಾಂತರ ನಾವು ಕೇಳ್ಕೊಂತಾ ಇದ್ದೀವಿ.
ನಾವು ಇದಕ್ಕೆ ಅಲ್ಲೇ 5-6 ವರ್ಷ ಆಯ್ತು ನಾವು ಬಂದು. 6 ವರ್ಷದಿಂದ ಸ್ವಲ್ಪ ತಾರ್ ರೋಡ್ ಥರ ಇತ್ತು, ಅದನ್ನು ಕಿತ್ತು ಮಣ್ಣು ರೋಡೆಲ್ಲ ಮಾಡಿಬಿಟ್ರು. ಫಸ್ಟ್ ಬರೀ ಮಣ್ಣು ರೋಡ್ ಇದ್ರೆ ಪರವಾಗಿಲ್ಲ, ಗಾಡಿಗಳು ಓಡಾಡ್ತವೆ. ಜಲ್ಲಿ ತಂದು ಸುರಿದ್ಬಿಟ್ರು. ಆ ಜಲ್ಲಿಗಳಲ್ಲಿ ಸ್ಕಿಡ್ಡಾಗಿ ಸ್ಕಿಡ್ಡಾಗಿ ಮಕ್ಕಳನ್ನ ಎಷ್ಟೋ ಸಲ ಎತ್ತಾಕಿದ್ದಾರೆ. ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಬೇಗ ಬಿಡಬೇಕು ಅನ್ನೋ ಟೈಮ್ ಇರುತ್ತೆ ಮಾರ್ನಿಂಗಲ್ಲಿ. ಅಂಥದ್ದೆಲ್ಲ ಇದ್ದಾಗ ಇವರು ಎಲೆಕ್ಷನ್ ಟೈಮಲ್ಲಿ ನಾವು 5-6 ಜನ ಹೋಗಿ ಅವ್ರ ಹತ್ರನೇ ಹೋಗಿದ್ದೀವಿ. ಸರ್ ರೋಡ್ ಆಗಿಲ್ಲ ಸರ್, ಎಲೆಕ್ಷನ್ ಮಾಡೋಕೆ ಮಾತ್ರ ಬರ್ತೀರಾ, ಬಾಕಿ ಟೈಮಲ್ಲಿ ಬರಲ್ಲ ಅಂತ ಹೇಳಿದಕ್ಕೆ, ಇಲ್ಲ ಮೇಡಮ್ ನಮಗೆ ಗೊತ್ತಿರಲಿಲ್ಲ, BBMP ಆಗಿದೆಯಾ ಅಂತ ಕೇಳಿದ್ರು. ಸರ್ ನಿಮಗೆ ಗೊತ್ತಿಲ್ಲ ಅಂದ್ರೆ ನಮಗಿನ್ ಹೆಂಗ್ ಗೊತ್ತಿರುತ್ತೆ ಸರ್, ನೀವೆಲ್ಲ ಡಿಸ್ಕಷನ್ ಮಾಡಿ ಹೇಳ್ಬೇಕಲ್ವಾ, ಮಾಡಿಸಿಬೇಕಲ್ವಾ ಅಂದಿದ್ದಕ್ಕೆ ಮಾಡಿಸ್ತೀವಿ ಅಂದ್ರು. ಎಲೆಕ್ಷನ್ ದಿವಸ ಬಂದು ಡಸ್ಟು ಇದು ಸುರಿಸಿದ್ರು. ಅದಾದ್ಮೇಲೆ ಯಾರು ಬಂದು ತಿರುಗಿ ನೋಡಿಲ್ಲ. ರೋಡ್ ಮತ್ತೆ ಮೋರಿಗಳು ಆಗಿಲ್ಲ, ರೋಡಿನ ಮೇಲೆಲ್ಲ ನೀರು ಹರಿಯುತ್ತೆ, ಕೊಚ್ಚೆಗಳಾಗುತ್ತೆ, ಮಕ್ಳುಗಳು ಓಡಾಡುತ್ತೆ, ಮನೆಗಳಿಗೆ ನುಗ್ಗಿದೆ, ಎಷ್ಟೊಂದು ಮನೆಗಳಿಗೆ ನುಗ್ಗಿದೆ.
ಮನೆ ಒಳಗೆ ನುಗ್ತಾವನೆ.
ಈಗ ಎಲ್ರೂ ಚೆನ್ನಾಗೇ ಇರ್ತಾರೆ ಅಂತ ಹೇಳಲ್ಲ, ಬಡವ್ರು ಬಗ್ರು ಮನೇಲಿ ಡೌನ್ ಇರುತ್ತೆ ಅಂತರೆಲ್ಲ ಎಷ್ಟು ಹಿಂಸೆ ಪಡ್ತಾರೆ ಅಂತ ನೋಡ್ಬೇಕಲ್ವಾ ಸರ್.
MLA ಕೇಳಿದ್ರೆ ಏನ್ ಹೇಳ್ತಾರೆ ಮ್ಯಾಮ್?
ಮಾಡ್ತೀವಿ ಅಂತ ಎಲೆಕ್ಷನ್ ಟೈಮಲ್ಲಿ ಬಂದ್ರು ಸರ್, ಅಷ್ಟೇನೆ, ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಯಾರು ಬಂದಿಲ್ಲ ಸರ್, ಯಾರ ಕಡೆನೂ ಬಂದಿಲ್ಲ. ಜನತಾದಳ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, BJP ಆಗ್ಲಿ, ಯಾರು ಬಂದಿಲ್ಲ ಸರ್.
ಏನು ಪ್ರಾಬ್ಲಮ್ ಇಲ್ಲ, ಸೋಮಶೇಖರನೇ ಪ್ರಾಬ್ಲಮ್, ಸೋಮಶೇಖರನೇ ಪ್ರಾಬ್ಲಮ್. ಅವನ್ ಬಂದಿದ್ದೆ ನಮ್ಮೂರಿಗೆ ಎರಡು ಸತಿ ಸೋತ. ನಾವು ಹೋಗ್ಲಿ ಹಾಳಾಗಿ ಹೋಗ್ಲಿ ಅಂತ ಒಂದ್ಸತಿ ಹಾಕಿ ಗೆದ್ದು ಹೋದ. ಆ ಕಡೆಗೆಲ್ಲ ಗೊಬ್ಬರ ಫ್ಯಾಕ್ಟ್ರಿ ತಂದು ಅಲ್ಲಿ ಇಕ್ಕಿ ಗೊಬ್ಬರ ವಾಸನೆ ಎತ್ಕೊಂಡು ಇರಕ್ಕಾಗತ್ತಲ್ಲ. ಸಾಲದಕ್ಕೆ ಈ ರೋಡ್ ನೋಡು, ಇಲ್ಲಿ ಬಂದೋನು ಎಲ್ಲಾರ ಮನೆಗೂ ಹೋಗ್ತಾನೆ ಓಟ್ ಹಾಕ್ಸ್ಕೊಳಕ್ಕೆ. ಇಲ್ಲಿ ರೋಡ್ ನೋಡಿ ಏನಿದೆ ಇದು. ನಾವು ಪಂಚಾಯತಿ ಇದ್ದಾಗ್ಲೇನೆ ನಾವು ಕಾಂಕ್ರೀಟ್ ರೋಡ್ ಹಾಕ್ಸಿದ್ದು, ಎಲ್ಲ ಕಿತ್ತಾಕಿಸ್ತಾ, 9 ಸತಿ ಕಿತ್ತಾಕಿಸ್ತಾ, ಕಿತ್ತಾಕ್ಸಿ ಯಾರು ಊಟ ಹಾಕ್ತಾರ, ಯಾರು ಓಟ್ ಹಾಕ್ತೀನಿ ಅಂತ ಅಲ್ಲಿಗೆ ಹೋಗ್ತಾನೆ. ಇಲ್ಲಿ ಏನಾಗ್ಬೇಕು? ನಾವು ಕಂದಾಯ ಕಟ್ಟಲ್ವಾ? ಕಂದಾಯ ಕಟ್ಟಲ್ವಾ ಟ್ಯಾಕ್ಸ್? ಅವನು ನೀರು ಕಾವೇರಿ ಪೈಪು ಇಲ್ಲಿ ರೋಡಾಗ ಹೋತಾವೆ, ಹರ್ಕೊಂಡು ಹೋಗ್ತಾ ಇರ್ತೇವೆ.
ಅಲ್ಲಿ ಪೈಪು ನಾನು ಒಬ್ಬನೇ ಈ ರೋಡಾಗ ಹಾಕ್ಸಿರೋದು, ಅದು ಬಂದು ಕಟ್ ಮಾಡೋದೇ, ಅದನ್ನ ನೋಡಿ ನಡೀರಿ. ಕಟ್ ಮಾಡೋರು ಅವರು ಕಟ್ ಮಾಡಿ ದುಡ್ಡು ಹೊಡೆಯೋದು ಎಷ್ಟು ಬೇಕೋ ಅಷ್ಟು ಮಾಡ್ಬಿಟ್ರೆ ನಾವು ಬಡಬಗ್ರು ಏನು ಮಾಡಬೇಕು? ನಂದು 5 ಎಕರೆ ಜಮೀನಾಗೆ 2 ಎಕರೆ ರೋಡ್ಗೆ ಹೋಗ್ಯಾನ ನೈಸ್ ರೋಡ್ಗೆ, ಯಾವ್ದು ಆಲ್ಟರ್ನೇಟಿವ್ ಜಮೀನು ಕೊಡು ಅಂದೆ, ಕೊಡಲ್ಲ ಅಂತ. ಹಾಂ, ನೀವು ಅದಾಗಲ್ಲ. ಓಲಿ ಆಮೇಲೆ ಗೊಬ್ಬರ ಫ್ಯಾಕ್ಟ್ರಿ ನಮ್ಮ BBMP ಲಿಮಿಟಾಗಿ ಕಸಿನ್ ಫ್ಯಾಕ್ಟ್ರಿ ಮಾಡಿಬಿಟ್ಟು ಟ್ಯಾಕ್ಸ್ ಕಟ್ಟು, ನೀರಿನ ಕಟ್ಟು, ಎಲ್ಲಿಂದ ಕಟ್ಟಕ್ಕಾಗ್ತದೆ?
ಈ ರೋಡ್ ಕಿತ್ತಾಕ ಎಷ್ಟು ವರ್ಷ ಆಯ್ತು ಸ್ವಾಮಿ?
ಇದು ಕಟ್ಟಾಕ 9 ವರ್ಷ ಆಯ್ತು. ಅವ್ನು ಬಂದಾಗಿಂದ ಇದೇ ಆಗಿದೆ.
ಇದು ಟಾರ್ ಮುಖನೇ ನೋಡಿಲ್ಲ ಇಲ್ಲಿ.
ತಾರ್ ಮುಖನೇ ಇಲ್ಲ. ಅವನಿಗೆ ಅದೇನು ಹಿಡ್ದದ ಗೊತ್ತಿಲ್ಲ. ನಮ್ಮೂರ ಆಂಜನೇಯ ಸ್ವಾಮಿ ಅದು ಏನು ಮಾಡೋಣ ಗೊತ್ತಿಲ್ಲ ಅವನಿಗೆ. ಅವನೇನು ಬುಕ್ಶಟೆ ಮಾಡ್ತಾನ?
ಸರ್ಕಾರ
ಅಧಿಕಾರಿ ಕೇಳಿದ್ರೆ ಏನಂತಾರೆ ಅಧಿಕಾರಿಗಳು?
ಯಾರು ಅವನು ಕೇಳಿಸ್ಕೊಳ್ಳೋದೇ ಇಲ್ಲ. ಅವನು ಯಾವನ ಗೂಳಿ ಅಂತೆ, ಅವನು ಕೇಳಿಸ್ಕೊಳ್ಳೋದೇ ಇಲ್ಲ. ಬರುವಾಗ್ಯ ಹೊರಟೋಗ್ಬಿಡ್ತಾನೆ. ಎಲ್ಲಿಗೆ ಕಾರ್ ಹಾಕೊಂಬಿಟ್ಟು ಇದಾಕೊಂಡು
ಮಧ್ಯಾಹ್ನಕ್ಕೆ ಎಣ್ಣೆ ಕುಡ್ಕೊಂಡ್ ಬರ್ತಾರೆ ಅಂತಾರೆ ಅವ್ರನ್ನ. ಎಣ್ಣೆ ಕುಡ್ಕೊಂಡ್
ಎಣ್ಣೆ ಕುಡಿತಾನ, ಊಟ ಮಾಡ್ತಾನ, ಪುಕ್ಷಟೆ ಬಂದ, ಅದೆಲ್ಲ ನಮಗೆ ಗೊತ್ತಿಲ್ಲ. ನಮ್ಮ ಕೆಲಸ ಇಲ್ಲಿ ಆಗ್ಬೇಕು.
ಮಾಡ್ಕೊಡ್ತಾ ಇಲ್ಲ.
ನಮಗೆ ಪುಕ್ಷಟೆ ಅವು ಯಾವ ಮಿನಿಸ್ಟರ್ ಆಗ್ಲಿ, ಯಾವ CM ಆಗ್ಲಿ, DCM ಆಗ್ಲಿ, ಬಂದ DCM ಇಲ್ಲಿ ಆಗ್ಲಿ BBM ಅವ್ನು ಕಟ್ಬಿಡ್ತಾನ? ಕಟ್ತಾನೆ ಅಂದ್ರೆ ಅವನು ನಡೀರಿ, ಅವ್ನು ಯಾರೇ ಆಗಿರ್ಲಿ, ನಾನು ಮಾತಾಡ್ತೀನಿ, CM Siddaramaiah ಅಂತ ಮಾತಾಡ್ತೀನಿ. ಏನ್ರಿ ಅನ್ಯಾಯ ಇದು? ಏನೋ ಬಂದಿದ್ದೀರಾ ಏನು ನೀವು ಸುಮ್ಮನೆ ಗಾಳಿಗೆ ಇದಕ್ಕೆ ಮಾತಾಡಂಗಿದ್ರೆ ಮಾತಾಡಕ್ ಬರಬೇಡಿ. ಓ, ನಮ್ಮ ಮನೆ ಬರ ಏನಿದೆ ಆಗ್ಲಿ, ಏನೋ ಜನ ಸರಿ ಇಲ್ಲ, ಜನ ಸರಿದಿದ್ರೆ ವಿಧಾನಸೌಧಕ್ಕೆ ಹೋಗ್ತೀನಿ ನಾನು.
ವೀಕ್ಷಕರೇ, ಕೆಂಗೇರಿ ಉಪನಗರದ ಕೆಲವೊಂದು ಮುಖಂಡರುಗಳು ಪ್ರಶ್ನೆಯನ್ನು ಮಾಡ್ತಾ ಇದ್ರು. ಕೆಂಗೇರಿ ಉಪನಗರಕ್ಕೆ ಸಂಬಂಧಪಟ್ಟಾಗ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವ ಎಸ್ ಟಿ ಸೋಮಶೇಖರ್ ಅವರು ಅಲ್ಲಿ ಯಾಕೆ ಹೀಗೆ ಮಾಡುತ್ತಿದ್ದಾರೆ? ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಭಿವೃದ್ಧಿಯನ್ನು ಮಾಡುವಂತ ಇರುವ, ಮಾಡ್ತೀನಿ ಅಂತ ಹೇಳುವ, ಮಾಡ್ತಾ ಇದ್ದಾರೆ ಅಂತ ಅವರ ಬೆಂಬಲಿಗರು ಹೇಳುವ ಸಂದರ್ಭದೊಳಗೆ ಕೇವಲ ದೊಡ್ಡ ಬಿದಿರುಕಲ್ಲಿನ ವಾರ್ಡಿನೊಳಗೆ ಪಕ್ಷಪಾತವನ್ನೇಕೆ ಸೋಮಶೇಖರ್ ಮಾಡ್ತಾ ಇದ್ದಾರೆ? ಮತ ಹಾಕುವುದು ಬಿಡುವುದು ಪ್ರಶ್ನೆ ಬೇರೆ, ಹೀಗೆ ಮಾಡಬಾರದು ಸೋಮಶೇಖರ್ ಅನ್ನುವಂಥದ್ದು ಹಲವರ ಮಾತುಗಳು. ಹಾಗಾಗಿ ಸುದ್ದಿ ಮೃದಂಗವು ಒಂದು ಯೋಚನೆ ಮಾಡಿದೆ. ವಿಧಾನಸಭೆಯ ಅಧಿವೇಶನ ಮುಗಿಸಿ ಬಂದ ನಂತರ ಸೋಮಶೇಖರ್ ಅವರನ್ನೇ ಸಂದರ್ಶನವನ್ನು ಮಾಡಿ ಈ ವಾರ್ಡಿನಲ್ಲಿ ಆಗಿರುವ ಸಮಸ್ಯೆ ಏನು, ಏಕೆ ಗಮನ ಹರಿಸಿಲ್ಲ, ಅಥವಾ ಆಗಿದ್ದರೆ ಏನು ಅಭಿವೃದ್ಧಿಯಾಗಿದೆ, ನಾಗರಿಕರು ಹೇಳ್ತಾ ಇರತಕ್ಕಂಥದ್ದು ಸರಿಯಾ ತಪ್ಪಾ ಅನ್ನುವಂಥದ್ದನ್ನು ಅವರ ಸಂದರ್ಶನವನ್ನು ಪಡೆಯುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ, ಸೋಮಶೇಖರ್ ಹೀಗೇಕೆ ಮಾಡುತ್ತಿದ್ದಾರೆ ಅನ್ನುವ ಪ್ರಶ್ನೆ, ಸೋಮಶೇಖರ್ ಹೀಗೆ ಮಾಡುವುದಿಲ್ಲ ಅನ್ನುವ ಕೆಲವರ ಉತ್ತರ ಎರಡನ್ನೂ ಸೇರಿಸಿ ಮುಂದೆ ಗಮನಕ್ಕೆ ತರುವ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿ ಏನಾಗಿದೆ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದೇನೆ ನಿಮಗೆ. ಮೂರನೆಯ ಸುದ್ದಿಗೆ ಹೋಗೋದಾದರೆ, 121 ಜನ 50,000 25,000 ರೆಡಿ ಮಾಡಿಕೊಂಡಿದ್ದಾರಾ? ಏನಕ್ಕೆ 50,000 ಮಾಡಿಟ್ಕೊಂಡ್ರೇನು, 25,000 ಮಾಡಿಟ್ಕೊಂಡ್ರೇನು, ಯಾವುದಕ್ಕೆ ಕೇವಲ 121 ಜನ ಏಕೆ ಎನ್ನುವ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಹೊಕ್ಕಿರಬಹುದು. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಯಾರು ಯಾರು ಅಭ್ಯರ್ಥಿಗಳಾಗುವ ಆಕಾಂಕ್ಷಿತರಿದ್ದೀರಿ, ಸಾಮಾನ್ಯ ವರ್ಗದವರಾದರೆ 50,000, ಮೀಸಲಾತಿಯಾದರೆ 25,000 ಹಣವನ್ನು ಕಟ್ಟಿ ಕೆಪಿಸಿಸಿಗೆ ಅರ್ಜಿ ಹಾಕಬೇಕು, ಆ ಹಣವನ್ನು ಕಟ್ಟಡಕ್ಕೆ ಬಳಸಿಕೊಳ್ಳಲಾಗುತ್ತದೆ ಅಂತ ಹೇಳಿ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ರಾಜ್ಯಾಧ್ಯಕ್ಷ DK Shivakumar ಹೇಳಿದ್ದಾರೆ. 351, 360 ಜನರಿಂದನೂ ಕೂಡ ಇನ್ನೂ ಜಾಸ್ತಿ ಆಗ್ಬೋದು. ಅಪ್ಲಿಕೇಶನ್ಗೋಸ್ಕರವಾಗಿ ಆ ಹಣ ಕಟ್ಟಬೇಕು. ಯಶವಂತಪುರ ಕ್ಷೇತ್ರದೊಳಗೆ GBA ಅಭ್ಯರ್ಥಿಗಳ ಸಭೆಯನ್ನು ನಡೆಸಿದ್ರು ಅಂತ ನಾವು ಹೇಳಿದ್ವಲ್ಲ, 121 ಜನ ಈಗಾಗಲೇ ಹೆಸರನ್ನು ಕೊಟ್ಟಿದ್ದಾರಲ್ಲ, ಅವರುಗಳು ಎಲ್ಲರೂ ಕೂಡ 50 ಮತ್ತು 25,000 ಆ ಒಂದು ವರ್ಗಕ್ಕೆ ಬರುವ ರೀತಿಯೊಳಗೆ ಹಣ ಕಟ್ತಾರ. ನನ್ನದೂ ಇರಲಿ, ನಂದೂ ಇರಲಿ, ನಿಂದೂ ಇರಲಿ, ನಂದೂ ಇರಲಿ ಅಂತ ಮೂರು ಮೂರು ವಾರ್ಡಿಗೆ, ಎರಡೆರಡು ವಾರ್ಡಿಗೆ ಹೆಸರನ್ನು ಕೊಟ್ಟಂಥ ಮಹಾಶಯರುಗಳೇ, 50,000ವನ್ನು ಕಟ್ಟಿ KPCCಗೆ ಮೊದಲು ಅರ್ಜಿ ಹಾಕಲು ಮುಂದಾಗಿ. ಟಿಕೆಟ್ ಕೊಡುವುದು, ಟಿಕೆಟ್ ಬಿಡುವುದು ಬೇರೆಯ ಪ್ರಶ್ನೆ. ಲಕ್ಷಾಂತರ ರು ಹಣ ಯಶವಂತಪುರ ಕ್ಷೇತ್ರದಿಂದ ಹೋಗಬೇಕಾಗುತ್ತದೆ. 121 ಅಷ್ಟೇ ಅಲ್ಲ, ಒಂದು ಲೆಕ್ಕಾಚಾರದಲ್ಲಿ 123 ಆಗಬೇಕು. ಯಾಕೆ ಅಂತಂದರೆ ಇಬ್ಬರು JDSನವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಟಿಕೆಟ್ ತೆಗೆದುಕೊಳ್ಳುತ್ತಾರೆ ಅಂತ ಇರುವುದರಿಂದ ಅವರೂ ಕೂಡ 50,000 ಹಣವನ್ನು ಹಾಕಿ ಟಿಕೆಟ್ ಕೇಳಬೇಕು. ಎಲ್ಲರೂ ಕೂಡ ನಂದು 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 ಅಂತ ಹೆಸರು ಹೇಳಿದ್ರಲ್ಲ, ಮೊದಲು 50,000 25,000 ಹಣ ರೆಡಿ ಇದೆಯಾ ಅನ್ನುವಂಥದ್ದನ್ನು ಬಹಿರಂಗಪಡಿಸಿ ಅಂತ ಹೇಳ್ತಾ, ಸಾಧ್ಯವಾದರೆ ಅವರನ್ನು ನಾವು ಪ್ರಶ್ನೆ ಮಾಡೋಣ ಅಂತ ಅನ್ಕೋತಾ ಇದ್ದೇವೆ, ಗೊತ್ತಿಲ್ಲ. ಅಲ್ಲಿ ಹೆಸರು ಕೊಟ್ಟಂಥ ಪ್ರಮುಖರ ಸಂದರ್ಶನವನ್ನು ಮಾಡಿ ನೀವು 50,000 ಜೋಬಲ್ಲಿ ಇದೆಯಾ ಮೊದಲಲ್ಲಿ ಕಟ್ಟುವುದಕ್ಕೆ, ಕೆಲವೊಬ್ಬರದ ಜಾಸ್ತಿನೇ ಇದೆ, ಅದು ಪ್ರಶ್ನೆ ಬೇರೆ. ಅವರು ಕಟ್ಟಬಹುದು, ಅವ್ರ ಕಡೆಯರಿಗೂ ಕಟ್ಟುವಷ್ಟು ಹಣ ಇರಬಹುದು. ಸುಮ್ಮನೆ ಕೇಳಿದಂಥವ್ರು ಇದ್ದಾರಲ್ಲ, ಅವರನ್ನು ಒಂದು ಮಾತು ವಿಚಾರಿಸ್ತೀವಿ ಸಾಧ್ಯವಾದರೆ ಅಂತ ಹೇಳ್ತಾ, ಯಶವಂತಪುರ ಕ್ಷೇತ್ರದ ಕಾಂಗ್ರೆಸ್ಸಿನ ಆಕಾಂಕ್ಷಿತರು ಹಣ ಕಟ್ಟಲು ತಯಾರಾಗಿ ಅದು KPCCಯ ಕಟ್ಟಡಕ್ಕೆ ನಿಮ್ಮ ಕೊಡುಗೆ ಆಗುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾಲ್ಕನೆಯ ಸುದ್ದಿ ಎಲ್ಲ ರಾಜಕೀಯವನ್ನು ಹೊರತುಪಡಿಸಿದಂಥದ್ದು. ಕಲಿ ಕಲಿಸು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. India Foundation for the Arts ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಶ್ರಯದೊಳಗೆ ಕಲಿ ಕಲಿಸು ಮಕ್ಕಳೊಂದಿಗೆ ಅನುಸ್ಥಾಪನಾ ಕಲೆ ಅನ್ನುವಂಥದ್ದನ್ನು ಆರಂಭವನ್ನು ಮಾಡಲಾಗಿದೆ, ಉದ್ಘಾಟನೆಯನ್ನು ಮಾಡಲಾಗಿದೆ. ಕೆಂಗೇರಿಯ ಸರ್ಕಾರಿ ಮಾಧ್ಯಮಿಕ ಶಾಲೆಯೊಳಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಕಾರ್ಯಕ್ರಮದೊಳಗೆ ಮನಃಶಾಸ್ತ್ರಜ್ಞ ಡಾಕ್ಟರ್ ಪದ್ಮಾಕ್ಷಿ ಲೋಕೇಶ್ ಅವರು, ರಂಗಕರ್ಮಿ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆ, ಬದ್ರಿನಾಥ್ KM ಅವರು, ಕಾರ್ಯಕ್ರಮದ ಅಧಿಕಾರಿ ರಾಧಿಕಾ ಭಾರದ್ವಾಜರವರು, ಮುಖ್ಯೋಪಾಧ್ಯಾಯರಾಗಿದ್ದ ಸಿದ್ದಲಿಂಗಯ್ಯನವರು ಪಾಲ್ಗೊಂಡಿದ್ದರು ಕಾರ್ಯಕ್ರಮದೊಳಗೆ. ಇಡೀ ಕಾರ್ಯಕ್ರಮದ ಯೋಜನೆ ಸಂಯೋಜಕರಾಗಿರ್ತಕ್ಕಂಥ ಕಲಾವಿದ ಮಧು ಆರ್ಯರವರು ವಹಿಸಿಕೊಂಡಿದ್ದರು. ಆ ಕಾರ್ಯಕ್ರಮದ ಸಂಕ್ಷಿಪ್ತ ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಮಧು ಆರ್ಯ ಅವರು ನಿಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಗಳು ಮತ್ತು ಶಾಲೆಯ ಸಿಬ್ಬಂದಿ, ಶಿಕ್ಷಕರು, ಮುಖ್ಯ ಗುರುಗಳು, ಮಕ್ಕಳು ಎಲ್ರಿಗೂ ಅಭಿನಂದನೆಗಳು. ಈ ಶಾಲೆಯಲ್ಲಿ, ಈ ಬೆಂಗಳೂರಿನಲ್ಲಿ ಪ್ರಾಜೆಕ್ಟ್ ಆಗ್ತಿರೋದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ನಾವು ಬೆಂಗಳೂರು ಬಿಟ್ಟು ಬೇರೆ ಊರುಗಳಲ್ಲೇ ಜಾಸ್ತಿ ಕರ್ನಾಟಕದಲ್ಲಿ ಕೆಲಸಗಳು ಮಾಡ್ತಿದೀವಿ. ಬೆಂಗಳೂರಲ್ಲಿ ಒಂದೇ ಒಂದು ಯಾಕೆ ಅಂತ ಹೇಳೋದಾದ್ರೆ, ಒಂದು ಒತ್ತಡಗಳು ಇಲ್ಲಿ ತುಂಬಾ ಜಾಸ್ತಿ ಇದೆ. ಯಾಕಂದ್ರೆ ನಗರದ ವ್ಯಾಪ್ತಿಗೆ ಬರುವಂತ ಊರಾಗಿರೋದ್ರಿಂದ, ಮತ್ತೆ ಇನ್ನೊಂದಿಷ್ಟು ಮನವಿ ಪತ್ರಗಳಾಗಿರ್ಬೋದು ಅಥವಾ ಒಪ್ಪಿಗೆ ಅನುಮತಿ ಪತ್ರಗಳು ಪಡೆಯೋದೇ ಇಲ್ಲಿ ತುಂಬಾ ಚಾಲೆಂಜಿಂಗ್ ಆದಂತ ಸವಾಲಿನ ಆದಂತ ವಿಷಯ ಆಗಿತ್ತು. ಮಧು ಅವರು ಕೂಡ ಆಲ್ಮೋಸ್ಟ್ ಒಂದು 2 ತಿಂಗಳು ಇದಕ್ಕೋಸ್ಕರ ಓಡಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಈಗ ಈ ವರ್ಷ 6 ಕಲಾವಿದರ ಪ್ರಾಜೆಕ್ಟ್ಗಳು ನಡೀತಿದೆ. ಯಾದಗಿರಿಯಲ್ಲಿ, ಕೊಪ್ಪಳದಲ್ಲಿ, ಮತ್ತೆ ಮೈಸೂರಿನಲ್ಲಿ 2 ನಡೀತಿದೆ, ಬೆಂಗಳೂರಲ್ಲಿ 1 ನಡೀತಿದೆ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಪ್ರಾಜೆಕ್ಟ್ ನಡೀತಿದೆ. ಎಲ್ಲ ಕಲಾವಿದರು ಬೇರೆ ಬೇರೆ ವಿಷಯಗಳ ಮೇಲೆ ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. ಇಲ್ಲಿ ಹೆಜ್ಜೆಗಳು ಅನ್ನೋ ಒಂದು ಪುಸ್ತಕ ಕೂಡ ಇದೆ, ನಂತರದಲ್ಲಿ ನೀವು ನೋಡ್ಬೋದು. ಮತ್ತೆ ನಮ್ಮ ವೆಬ್ಸೈಟ್ ಲಿಂಕ್ ಕೂಡ ಕೊಡ್ತೀನಿ. ಇದರಲ್ಲಿ ನಮ್ಮಲ್ಲಿ ಆದಂತಹ ಪ್ರಾಜೆಕ್ಟ್ಗಳ ಮಾಹಿತಿಗಳು ಕೂಡ ಇದೆ. ಇನ್ನು ಮಕ್ಕಳ ಹತ್ರ ಮಾತಾಡೋದಾದ್ರೆ ಎಲ್ರಿಗೂ ಫಸ್ಟ್ ಹಾಯ್ ಮಾತಾಡೋಣ ಒಂದ್ ಸ್ವಲ್ಪ. ಎಲ್ರು ಹೇಗಿದ್ದೀರಿ? ಏನ್ ಹೇಳ್ಕೊಡಕ್ ಬರ್ತಿದ್ದಾರೆ ಮಧು ಸರ್ ನಿಮ್ಗೆ? ಯಾರಿಗಾದ್ರೂ ಐಡಿಯಾ ಇದೆಯಾ ಏನ್ ಬರ್ದಿದೆ ಬೋರ್ಡ್ ಮೇಲೆ? ಮಕ್ಕಳೊಂದಿಗೆ ಅನುಸ್ಥಾಪನಾ ಕಲೆ ಅಂದ್ರೆ ಇನ್ಸ್ಟಲೇಷನ್ ಆರ್ಟ್ ಅಂತ ಹೇಳ್ತೀವಿ. ಈಗ ನಿಮ್ಗೆ ಯಾರ್ಯಾರು ವಿಧಾನಸೌಧ ನೋಡಿದೀರಾ? ಎಲ್ರು ನೋಡಿದೀರಾ? ವಿಧಾನಸೌಧದ ಮುಂದೆ ಯಾವ್ದಾದ್ರು ಸ್ಟ್ಯಾಚ್ಯೂಗಳು ನೋಡಿದೀರಾ? ಏನೇನ್ ನೋಡಿದೀರಾ? ಯಾವ
ಎರಡು ಕ್ಲಾಸ್ ಆಗಿದೆ. ಒಂದು 6th AB section, ಇನ್ನೊಂದು 5th standard. ಒಂಚೂರು ಐಡಿಯಾ ಇದೆ ಏನೇನ್ ಮಾಡ್ತೀನಿ ಅನ್ನೋದನ್ನ ಹೇಳಿದೀನಿ. ಹಣೆ ಮೇಲೆ ಏನಿದೆ? ಅಲ್ಲ, ನಿನ್ನೆ ಎಕ್ಸ್ಪ್ಲೈನ್ ಮಾಡಿದ್ದಲ್ಲ ಏನೋ? ಅಲ್ಲ, ಹಾ ಬಿಂದು ಹೇಳಿದ್ರು, ಗೊತ್ತಾಯ್ತಲ್ಲ? ಸೊ ಬೇಸಿಕ್ ಎಕ್ಸಾಂಪಲ್. ಮತ್ತೆ ರಾಧಿಕಾ ಮ್ಯಾಮ್ ಕೂಡ ನಮ್ಗೆ ಒಂದಷ್ಟು ಪಾಯಿಂಟ್ಗಳನ್ನ ಹೇಳಿದ್ರು. ಆಕ್ಚುಲಿ ಸಿಲೆಬಸ್ ಕೆಲಸ ನಡೀತಾ ಇದೆ, ಆದಷ್ಟು ಬೇಗ ಪ್ರತಿ ಕ್ಲಾಸ್ನಲ್ಲೂ ಏನೇನಾಗತ್ತೆ ಅನ್ನೋದನ್ನ ಅಪ್ಡೇಟ್ ಕೊಟ್ಟು ನೆಕ್ಸ್ಟ್ ಕ್ಲಾಸ್ ಕ್ಯಾರಿ ಓವರ್ ಮಾಡ್ಕೊಳ್ತಾ ಹೋಗ್ತೀವಿ, ಆಗ್ಬೋದಾ? ಸೊ ನಮ್ ಸೆಷನ್ ಹೇಗಿರುತ್ತೆ ಇವಾಗ ಅಂತ ಹೇಳಿದ್ರೆ, ಮೇಡಮ್ ಹೇಳಿದ ತರಾನಲ್ಲೇನೆ ಇರುತ್ತೆ. ಇದ್ರಲ್ಲಿ ನಾವು ಅಡಿಗೆ ಮಾಡ್ತೀವಿ, ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ಇನ್ಕ್ಲೂಡಿಂಗ್ ಆರ್ಟ್ ಇರುತ್ತೆ ಅದ್ರಲ್ಲಿ ಕೂಡ, ಆಗ್ಬೋದಲ್ಲ? ಸೊ ಟೆಸ್ಟ್ ಬಗ್ಗೆ ಮಾತಾಡಿದೀನಿ ನಾನು, ನಿಮ್ಗೆಲ್ಲ ಗೊತ್ತಿದೆ ಏನದು ವಿಷಯ ಅಂತ ಹೇಳಿ. ಯಾಕಂದ್ರೆ ನಾನು 25 ಜನ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಬೇಕು, 25ರಿಂದ 30 ನಾನು ಅಪ್ಡೇಟ್ ಕೊಡ್ತೀನಿ. ಹಾಗೇನೆ special thanks to HM sir. ಯಾಕಂತ ಹೇಳಿದ್ರೆ ಶಾಲೆ ಸೆಲೆಕ್ಟ್ ಆಗಿದ್ದು ಬೇರೆ, ಇಲ್ಲಿಂದ ಒಂದು 11 ಕಿಲೋಮೀಟರ್ ದೂರ, ಆ ಶಾಲೆ ಕ್ಯಾನ್ಸಲ್ ಮಾಡಿ ಇವನ್ ಮ್ಯಾಮ್ ಕೂಡ thank you. ಹತ್ರದಲ್ಲಿರೋ ಶಾಲೆನೇ ತಗೊಳ್ಳಿ ಅಂತ ಹೇಳಿದಾಗ ನೀವು ಸೆಲೆಕ್ಟ್ ಆಗಿದ್ದೀರಿ, ನಿಮ್ ಶಾಲೆ ಸೆಲೆಕ್ಟ್ ಆಗಿದೆ, ಅದು ಬೆಂಗಳೂರು ಸಿಟಿಯಿಂದ.
ಒಟ್ಟು 4 ಸುದ್ದಿಗಳನ್ನು ಗಮನಿಸಿದ್ರಿ. ರಾಗಿ ಕೇಂದ್ರದ ಸರ್ವರ್ ಡೌನ್ ಆಗಿ ರೈತರು ಆಕ್ರೋಶ ಮಾಡಿರ್ತಕ್ಕಂಥದ್ದು, ರಸ್ತೆ ರಿಪೇರಿ ನಾಗರಿಕರ ಆಕ್ರೋಶ, STS ಹೀಗೇಕೆ ಮಾಡುತ್ತಿದ್ದಾರೆ ಎನ್ನುವಂಥದ್ದು, 121 + 2 ಜನ 50,000 25,000 ಹಣ ರೆಡಿ ಇಟ್ಟುಕೊಳ್ಳಬೇಕು ಟಿಕೆಟ್ಗೋಸ್ಕರವಾಗಿ ಅರ್ಜಿ ಸಲ್ಲಿಕೆಗೆ, ಕಲಿ ಕಲಿಸು ಕಾರ್ಯಕ್ರಮಕ್ಕೆ ಚಾಲನೆ. ಈ ಸುದ್ದಿಗಳು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.